ಮರಳಿ ಬಂದನು ರಾಮ, ಹೊಸ ಕಾಲಚಕ್ರದ ಉದಯವೆಂದ ನಮೋ. ರಾಮಲಲ್ಲ ಇನ್ನು ಮುಂದೆ ಟೆಂಟ್ನಲ್ಲಿ ಅಲ್ಲ, ಮಂದಿರದಲ್ಲಿರ್ತಾನೆ. ರಾಮನು ಬೆಂಕಿಯಲ್ಲ, ಶಕ್ತಿ. ಅವನು ವಿವಾದವಲ್ಲ, ಪರಿಹಾರ. ರಾಮನು ನಮ್ಮವನಲ್ಲ, ಅವನು ಎಲ್ಲರ ರಾಮ. ಇನ್ನು ಬಾಲರಾಮ ಪ್ರಾಣ ಪ್ರತಿಷ್ಠಾಪನೆಯ ಬಳಿಕ ದೇಶ ಕಂಡ, ವಿಶ್ವ ಕಂಡ ಗಣ್ಯಾತಿ ಗಣ್ಯರು, ರಾಮಸೇವಕರು, ಭರತ ಖಂಡದ ಸಮಸ್ತ ಬಂಧುಗಳನ್ನು ಉದ್ದೇಶಿಸಿ ಮಾತನಾಡಿದ ಮುಖ್ಯ ಯಜಮಾನ ಪ್ರಧಾನಿ ನರೇಂದ್ರ ಮೋದಿ, ಇಂದು ನಮ್ಮೆಲ್ಲರ ರಾಮ ಬಂದಿದ್ದಾನೆ. ವರ್ಷಗಳ ಹೋರಾಟದ ಬಳಿಕ ರಾಮ ಬಂದಿದ್ದಾನೆ. ಈ ಶುಭ ಗಳಿಗೆಯಲ್ಲಿ ಎಲ್ಲರಿಗೂ ಶುಭಾಶಯ ಎಂದಿದ್ದಾರೆ. ಹೇಳಲು ಎಷ್ಟೊಂದು ವಿಷಯಗಳಿವೆ, ಆದರೆ ಮಾತುಗಳು ಹೊರಳದೆ ಗಂಟಲು ಕಟ್ಟುತ್ತಿದೆ. ನಮ್ಮ ರಾಮಲಲ್ಲ ಇನ್ನು ಮುಂದೆ ಟೆಂಟ್ನಲ್ಲಿ ಇರುವುದಿಲ್ಲ. ನಮ್ಮ ರಾಮಲಲ್ಲ ದಿವ್ಯ ಮಂದಿರದಲ್ಲಿರ್ತಾನೆ. ಈ ಕ್ಷಣ ಅತ್ಯಂತ ಪವಿತ್ರವಾದದ್ದು. 2024ರ ಜನವರಿ 22 ಇದು ಕೇವಲ ದಿನಾಂಕವಲ್ಲ, ಹೊಸ ಕಾಲಚಕ್ರದ ಉದಯ. ಗುಲಾಮಿ ಮನಸ್ಥಿತಿಯನ್ನ ಎದುರಿಸಿ ನಮ್ಮ ರಾಷ್ಟ್ರ ಎದ್ದು ನಿಂತ ಕ್ಷಣವಿದು ಎಂದು ನರೇಂದ್ರ ಮೋದಿ ಹೇಳಿದ್ದಾರೆ. ಇಂದಿನಿಂದ ದೇಶದಲ್ಲಿ ಹೊಸ ಇತಿಹಾಸದ ಉದಯವಾಗಲಿದೆ. ದೇಶದಲ್ಲಿ ಇಂದು ಪ್ರತಿದಿನವೂ ವಿಶ್ವಾಸ ಮೂಡ್ತಾ ಇದೆ. ಈ ಕ್ಷಣ ದೈವಿಕ ಅನುಭವವನ್ನ ಪಡೀತಾ ಇದ್ದೀನಿ. ಪ್ರಭು ಶ್ರೀರಾಮನ ಬಳಿ ನಾನು ಕ್ಷಮೆಯಾಚಿಸ್ತೀನಿ, ಇಷ್ಟು ವರ್ಷಗಳ ಕಾಲ ನಾವು ಸಮಯ ತೆಗೆದುಕೊಂಡಿದ್ದಕ್ಕೆ ಎಂದು ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ದಾರೆ. ಪ್ರಭು ಶ್ರೀರಾಮನ ಆಗಮನದಿಂದ ಇಡೀ ದೇಶ ಸಂಭ್ರಮಗೊಂಡಿದೆ ಎಂದು ನರೇಂದ್ರ ಮೋದಿ ಹೇಳಿದ್ದಾರೆ. ಪ್ರಭು ಶ್ರೀರಾಮನ ಅಸ್ತಿತ್ವಕ್ಕಾಗಿ ನಮ್ಮ ದೇಶದಲ್ಲಿ ಕಾನೂನು ಸಂಘರ್ಷ ಕೂಡ ನಡೆದಿದೆ. ಭಾರತದ ನ್ಯಾಯ ದೇವತೆಯ ಆದೇಶದಂತೆ ನ್ಯಾಯಬದ್ಧವಾಗಿ ಮಂದಿರ ನಿರ್ಮಾಣವಾಗಿದೆ. ಇಂದು ಇಡೀ ದೇಶ ರಾಮ ದೀಪಾವಳಿ ಆಚರಿಸ್ತಾ ಇದೆ. ದೇಶದ ಪ್ರತಿ ಮನೆಯಲ್ಲೂ ಇಂದು ಸಂಜೆ ಶ್ರೀರಾಮನ ಜ್ಯೋತಿ ಬೆಳಗಲಿ. ಕಾಲಚಕ್ರ ಮತ್ತೆ ಬದಲಾವಣೆಯಾಗಿದೆ. ನನ್ನ 11 ದಿನಗಳ ಉಪವಾಸ ವ್ರತ ಶ್ರೀರಾಮನ ಮಂದಿರದಲ್ಲಿ ಅಂತ್ಯಗೊಳಿಸಿದ್ದೇನೆ. ಸಮುದ್ರದಿಂದ ಸರಯುವರೆಗೆ ಯಾತ್ರೆಯ ಅವಕಾಶ ಸಿಕ್ಕಿದೆ. ಭಾರತದ ಆತ್ಮದ ಪ್ರತಿ ಕಣಕಣದಲ್ಲೂ ಶ್ರೀರಾಮ ಇದ್ದಾನೆ. ಪ್ರತಿಯುಗದ ಜನರು ರಾಮನನ್ನ ಗೆಲ್ಲಿಸಿದ್ದಾರೆ. ರಾಮ ಮಂದಿರ ನಿರ್ಮಾಣ ಕೇವಲ ವಿಜಯವಲ್ಲ, ವಿನಯದಿಂದ ಕೂಡಿದೆ ಎಂದು ನರೇಂದ್ರ ಮೋದಿ ಹೇಳಿದ್ದಾರೆ. ಈ ಐತಿಹಾಸಿಕ ಘಟನೆಗೆ ಸಾಕ್ಷಿಯಾಗುವುದಕ್ಕೆ ನಾವು ಜೀವಂತವಾಗಿರುವುದೇ ಒಂದು ಸೌಭಾಗ್ಯ. ಸಾವಿರಾರು ವರ್ಷಗಳ ನಂತರವೂ ಜನ ಈ ದಿನಾಂಕ ಕ್ಷಣವನ್ನ ನೆನಪಿಸಿಕೊಳ್ತಾರೆ. ಇದನ್ನ ನಾವು ನೋಡ್ತಾ ಇರೋದು ರಾಮನ ಪರಮ ಆಶೀರ್ವಾದ ಎಂದು ಮೋದಿ ಹೇಳಿದ್ದಾರೆ. ರಾಮನ ಅಸ್ತಿತ್ವವನ್ನ ಪ್ರಶ್ನಿಸಲಾಗಿದೆ ಎಂದು ಹೇಳಿದ ಪ್ರಧಾನಿ, ಭಾರತದ ಸಂವಿಧಾನದಲ್ಲಿ ಅದರ ಮೊದಲ ಪುಟದಲ್ಲಿ ಶ್ರೀರಾಮನಿದ್ದಾನೆ. ಕಾನೂನಿನ ಘನತೆಯನ್ನ ಕಾಪಾಡಿದ್ದಕ್ಕಾಗಿ ನಾನು ಸುಪ್ರೀಂ ಕೋರ್ಟ್ಗೆ ಧನ್ಯವಾದ ಹೇಳ್ತೀನಿ. ರಾಮ ಮಂದಿರ ನಿರ್ಮಾಣಕ್ಕೆ ಕೆಲವರು ಬೆಂಕಿ ಹಚ್ಚುತ್ತಾರೆ ಎಂದು ಎಚ್ಚರಿಸಿದ್ರು. ರಾಮನು ಬೆಂಕಿಯಲ್ಲ, ಅವನು ಶಕ್ತಿ. ರಾಮನು ವಿವಾದವಲ್ಲ, ಅವನು ಪರಿಹಾರ. ರಾಮನು ನಮ್ಮವನಲ್ಲ, ಅವನು ಎಲ್ಲರ ರಾಮ ಎಂದಿದ್ದಾರೆ. ಇಂದು ರಾಮಲಲ್ಲಾ ವಿಗ್ರಹದ ಪ್ರಾಣ ಪ್ರತಿಷ್ಠೆಯನ್ನ ಮಾತ್ರವಲ್ಲ, ಭಾರತದ ಅಖಂಡ ಏಕತೆಯ ಪ್ರಾಣ ಪ್ರತಿಷ್ಠೆಯನ್ನ ಸಹ ನೋಡಿದ್ದೇನೆ ಎಂದರು. ತ್ರೇತಾಯುಗವೇ ಮರಳಿ ಮೈದಳೆದಂತಿದ್ದ ಜಗದ್ದೋದ್ಧಾರಕ ರಾಜ ರಾಮನ ಪಟ್ಟಾಭಿಷೇಕವೆಂದೇ ಭಕ್ತರು ಪರಿಭಾವಿಸಿದ್ದ ಈ ಪುಣ್ಯ ಪ್ರತಿಷ್ಠಾಪನೆಯ ಮಹತ್ ಕಾರ್ಯದಲ್ಲಿ ಭಾಗಿಯಾಗಿ ಪಾವನರಾಗಲು ದೇಶದ ಮೂಲೆ ಮೂಲೆಯಿಂದ ಗಣ್ಯರು ಸೇರಿ ರಾಮಭಕ್ತರ ಸಾಗರವೇ ಹರಿದು ಬಂದಿತ್ತು. ಎಲ್ಲೆಲ್ಲೂ ಜಯಘೋಷ, ಜಪಮಂತ್ರ, ರಾಮನಾಮ, ರಘುಪತಿ ರಾಘವನ ಮಂತ್ರೋಚ್ಚಾರ, ದಾಶರಥಿಯ ಗುಣಗಾನ. ಅಯೋಧ್ಯೆಯಲ್ಲಿ ಮಾತ್ರ ಸಂಭ್ರಮವಲ್ಲ, ಬದಲಿಗೆ ಈ ಕ್ಷಣ ರಾಮಭಕ್ತರ ಪಾಲಿಗೆ ತಾವಿದ್ದ ಜಾಗವೇ ಅಯೋಧ್ಯೆ ಎಂಬಂತ ಭಾವದ ಗಳಿಗೆ. ಇನ್ನು ನಾಳೆಯಿಂದ ಭವ್ಯ ರಾಮ ಮಂದಿರ ಸಾರ್ವಜನಿಕರಿಗೆ ಮುಕ್ತವಾಗುತ್ತೆ. ರಾಮ ಕಾಣಲು ಬಂದವರಿಗೆಲ್ಲ ಹರಸಲಿದ್ದಾರೆ. ಈ ದಿನಕ್ಕಾಗಿ ಹೋರಾಡಿದ ಅಸಂಖ್ಯ ಹೃದಯಗಳು ಇಹದಲ್ಲೂ ಪರದಲ್ಲೂ ಇಂದು ಹಿರಿ ಹಿರಿ ಹಿಗ್ಗಿವೆ. ರಾಮ ಆಡಿದ, ರಾಮನಾಳಿದ ನೆಲದಲ್ಲಿ ಇನ್ನು ಮುಂದೆ ನಿತ್ಯ ದೀಪಾವಳಿ. ರಾಮ ಭಕ್ತರಿಗೆ ಇನ್ನು ಮುಂದೆ ವರ್ಷವಿಡೀ ರಾಮನವಮಿ. ಅದೇನೇ ಇರಲಿ, ಜನವರಿ 22, 2024 ಆ ಸೂರ್ಯ ಚಂದ್ರರು ಇರುವವರೆಗೂ ಉಳಿದು ಬೆಳಗುವ ಅಭೂತಪೂರ್ವ ಅವಿಸ್ಮರಣೀಯ ಘಳಿಗೆ. ಈ ಘಳಿಗೆಗೆ ಖುದ್ದು ಉಪಸ್ಥಿತರಿರಲು ಆಹ್ವಾನಿಸಿದರೂ ಮೊಂಡುವಾದ ಮಂಡಿಸಿ ಒಲ್ಲೆ ಎಂದ ಮಹನೀಯರಿಗೂ, ಕರೆದರೂ ಅಲ್ಲಿಗೆ ತೆರಳೆನು ಎಂದ ಅಧಿಕ ಪ್ರಸಂಗಿ ಅಸಾಮಾನ್ಯರಿಗೂ, ರಾಘವನನ್ನು ರಾಜಕಾರಣದ ಜಗ್ಗಾಟಕ್ಕೆ ಎಳೆದು ತಂದ ಶೂರಧೀರರಿಗೂ, ರಾಮನ ಕಾಣುವುದೇ ಪುಣ್ಯವೆಂದು ಭಾವಿಸಿದ ದಿವ್ಯಾತ್ಮರಿಗೂ, ಹರಿಯ ಚರಣಗಳಿಗೆ ಶರಣಾದ ಭಕ್ತಗಣಕ್ಕೂ, ಎಲ್ಲರಿಗೂ ಎಂಥವರಿಗೂ ಕರುಣಾಕರ ರಾಮ ಹರಸಿ ಒಳಿತನ್ನ ಮಾಡಲಿ. ಜೈ ಶ್ರೀರಾಮ್.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.